ನಾನ ಮದ್ವಿ ಮಾಡ್ಕೋಬೇಕಂತ ಕೂತಾನಿ.
ನೀನು ಅವನು ವಯಸ್ಸು ಬಂದು ಮಗಳ ಮನ್ಯಾಗ ಇಟ್ಟು ನೀನು ಒಬ್ಬಕ್ಕೆ ಹುಡ್ಕಾಡಕತ್ತಿದೆ.
ಮತ್ತೇನು ನೀನು ನಾನು ಮದ್ವಿ ಮಾಡ್ಕೋತಿಲ್ಲ
ಹೌದಪ್ಪ, ನೀ ಯಾರ ಹೆಂಗ ಬಿಟ್ಟು ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಎಲ್ಲಿ ಹೋಗ್ಕೈತಿಯಪ್ಪ?
ಅಲ್ಲೋ ನೀನು ಅವನು ಅವ್ರಿಬ್ರು ನಾನು ಕೋಡ್ ನಾನು ಕೋಡ್ ಜಗಳಾಡ್ತಾರ, ಯಾರಿಗ್ ಕೊಡ್ಲಿ ಹೇಳ ನೀನ.
ಹ್ಮ್ ಅಪ್ಪ ಒಂದು ವಿಚಾರ ಮಾಡ ನೋಡ್ಲಿ, ಅವ್ರನ್ನಿಬ್ರು ಕರ್ಸುನು, ಯಾರ್ ಕುಸ್ತಿಯಾಗ ಗೆಲ್ತಾರ ಅವ್ರ ನನ್ ಮದ್ವೆ ಆಕಿನಿ.
ಅಥವಾ ನೀನು ಮಾತಿದಂಗ ಆಗ್ಲಿ, ಅವ್ರಿಬ್ರು ಕರ್ಸು, ಯಾರು ಕುಸ್ತಿಯಾಗಿ ಗೆಲ್ತಾರಲ್ಲ ಅವ್ರಿಗೆ ಕೊಟ್ಟು ನೀನು ಮದ್ವಿ ಮಾಡ್ತಾನ.
ಯಪ್ಪ ನೋಡಲಿ ಈ ಕಡೆ ಬರಾಕತ್ರ ಇಬ್ರು.
ಬರ್ಲಿ ನೀನು, ನೀನ ಹೇಳಕತ್ತಿದಿಲ್ಲ
ಯಪ್ಪ ಯಪ್ಪ ಯಪ್ಪರಿ ಅವ್ರು ನೋಡ್ತಾರ ಒಪ್ಪರಿ, ಯಪ್ಪ ಯಪ್ಪ ಯಪ್ಪರಿ ಅವ್ರು ಮಾಡ್ತಾರ ಎತ್ತಾರಿ, ಕಿರಾತ ಜಾಗಿನ ಹಾಕಾರಂತ ಎರೆ ಹೊಲ ಯಾರ ಯಾಕರೆ. ಯಪ್ಪ ಯಪ್ಪ ಯಪ್ಪರಿ ಅವ್ರು ನೋಡ್ತಾರ ಒಪ್ಪರಿ, ಯಪ್ಪ ಯಪ್ಪ ಯಪ್ಪರಿ ಅವ್ರು ಮಾಡ್ತಾರ ಎತ್ತಾರೆ, ಈ ರಾಜ ಜಾಗಿನ ಹಾಕಾರಂತ ಎರೆ ಹೊಲ ಯಾರ ಯಾಕರೆ. ನೋಡ ಯಪ್ಪ ಈ ಕಡೆ ಬರ್ತಾರ ಬಾಯಿ ಸುಮ್ಮನೆ ಸುಮ್ಮನೆ.
ಏ ದಾನು ನಾ ಮದುವೆ ಹಾಕೋನಪ್ಪ.
ಇಲ್ಲೋ ನಮ್ಮ ಮಾವಗ ನಿನಕಿ ಮೊದಲ ಹೇಳೇನಿ, ಎಲ್ಲಾ ಮಾತಾಡಿ ನೀ ನನಗ ಕೊಡ್ತಾನ ಹೇಳ್ಯಾಣ.
ಏನ್ ಮಾತಾಡಿ ಅವನ್ ಗೋಡಿನಿ?
ಎಲ್ಲಾ ವರದಕ್ಷಿಣೆ ಎಲ್ಲಾ.
ಏ ಬಾಪ, ಏನ್ ಬಗೆಹರಿಸ್ಬಾ ಇದನ್ನ.
ನೋಡಪ್ಪ, ವರದಕ್ಷಿಣೆ ಅಂತೂ ಏನೂ ಕೊಡಂಗಿಲ್ಲ. ನಾ ಹೇಳೋದು ನನ್ನ ಮಗಳು ಹೇಳ, ನೀವು ಇಬ್ಬರು ಕುಸ್ತಿ ಹೇಳ್ರಿ, ಅದ್ರಾಗ ಯಾರು ಗೆಲ್ತೀರಿ ನನ್ನ ಮಗಳು ಕೊಟ್ಟು ಮದ್ವಿ ಮಾಡ್ತಾನ.
ಏ ಮಾವ, ನಮಗ ಕುಸ್ತಿ ಪಸ್ತಿ ಇದೇನು ಬರುದಿಲ್ಲ. ಓನ್ಲಿ ಕಬಡ್ಡಿ, ನೆಲಗಬಡ್ಡಿ ಇದಟ್ಟ ಬರ್ತೈತಿ ನಮಗ.
ನೋಡಪ್ಪ, ಯಾ
ಯಪ್ಪ ಬರೇ ನೆಲಕ್ಕೂ ಸೆಟ್ಟ ಆಯ್ತಿ ಇವ್ರದು.
ಏ ನೆಲಕ್ ಕುಸ್ತಿ ಅಲ್ರಿ, ನೆಲಗಬಡ್ಡಿ.
ನೋಡಪ್ಪ ಏನ್ ಹಿಡಿತೀರಿ ಹೇಳ್ರಿ, ಒಟ್ಟು ಸ್ಪರ್ಧೆದಾಗ ಯಾರು ಗೆಲ್ತೀರಿ ಅವ್ರಿಗೆ ನನ್ನ ಮಗಳು ಕೊಡ್ತಾನ.
ಅದನ್ನ ಹಿಡಿದು ಸ್ವಲ್ಪ ಹಂಗ ಡಬಲ್ ಮೀನಿಂಗ್ ಆಕೈತಿ ಅದು. ಏನ್ ಹಿಡಿತಿ ಅಂದ್ರೆ ಏನ್ ಹಿಡಿಬೇಕು ನಿಂದು? ಕಾಲು ಏನ್ ಕೈಯೋ? ತಪ್ಪಾರ್ ತಿಳ್ಕೊಬೇಡ.
ನಂದಲ್ಲೋಪ, ನಂದಲ್ಲ, ಸಮಾಧಾನ, ನಂದ ಅಡಿಬ್ಯಾಡ.
ಹಾ ಹಾ ನಿಂದೆ
ಒಂದ್ ಯಾವ್ದೇ ಒಂದ್ ಆಟ ಆಡ್ರಿ, ಅದ್ರಾಗ ಯಾರು ಗೆಲ್ತೀರಿ ನನ್ನ ಮಗಳು ಕೊಟ್ಟು ಮದ್ವಿ ಮಾಡ್ತೀನಿ ನೋಡ.
ಆಟ ಕುಸ್ತಿನ ಏನಕ್ಕ ಅಂಡ್ಯಾಡ ಆಡಿದ್ರೆ ಬರತೈತ್ಲ್ಯಾ?
ಅಂಡ್ಯಾ ಯಾವ ಆಡ್ತೀವೋ, ಹೆಣ್ಮಕ್ಳು ಆಡ್ತಾರೋ, ಚಿನ್ಪಣೆ ಆಡ್ರಿ.
ಹಾ, ಚಿನ್ಪಣಿ ಆಡತ್ತ ಚಿನಿನು ಎಲ್ಲ ಸಣ್ಣ ಅದಾವ ನಮ್ಮ ಪಣಿ ನಿಂದ ತರ ಹೋಗ
ನೋಡಲ್ಲಿ ಅವ್ರು ಅವ್ರ ಸಾಮಾನ್ ಅವ್ರಿಗೆ ಸಿಗೋಲ್ವ ಯಪ್ಪ. ಕಡಕ್ ನಿನ್ನ ಸಾಮಾನಕ್ಕೆ ಕೈ ಹೆಚ್ಚಿದವ. ಆಯ್ತು ಬಿಡಪ್ಪ, ಯಾರ ಅಕ್ಕಾರ ಆಗಿ ಸುಮ್ನ ಅವ್ರ ಜೋಡಿ ಯಾಕೆ ಗುದ್ದಾಡ್ತಿ?
ನೋಡ್ ರವಿ,
ಸುಮ್ನ ಮದ್ವಿ ಮಾಡಿ ಕೊಟ್ಟು ವರ್ಷದಾಗ ತುಂಬಗೊಡ್ದನ ಆರ್ಸಾಕ್ ಮೊಮ್ಮಗಳನ್ ಕೊಟ್ಟು ಬಿಡ್ತೀನಿ.
ಮಾಡ್ಸ್ಯಾರ ನೋಡ.
ಹ್ಮ್ ಇಬ್ಬರಿಗೆ ಮಾಡ್ಸ್ಯಾರ.
ಮೂರ್ ಕಾಲಿನ ಮೊಮ್ಮಗ ಬೇಕು ಬೇಡ ನಿನಗ? ಏ ಮಾವ ಹೇಳ ಬಾ, ಸರಿ ನೀ ಸರಿಯೋ ಬಾ.
ನೋಡಪ್ಪ, ನೀವು ಹೇಳು ಕೇಳಿ ನನಗೂ ರಗಡಾಗೈತೆ. ಇದ್ರಾಗ ನನ್ನ ಮಗಳು ಯಾರು ಒಪ್ತಾಳ ಅವ್ರು ಕೂಡ ಮದ್ವಿ ಮಾಡಿ ಕೊಡ್ತದೆ. ನನಗೂ ಸಾಕಾಗೈತಿ ಮತ್ತ.
ನೋಡು ಮಾವ, ನಾಯನ್ ಬೇಡ, ನಿನ್ನ ಮಗಳನ್ನ ರವಿಗೆ ಕೊಟ್ಟ ಮದುವೆ ಮಾಡ. ನಂದ ಎಲ್ಲಾ ಒಪ್ಪಿಗೆ ಐತಿ. ನಾಯನ ಸಾಧಾರಣ ಮನುಷ್ಯ ಅಲ್ಲ. ನಾವು ಬಾ ಸಿ I D officer contractor ವೇಷ ಹಾಕೊಂಡ ಬಂದಾನಿ. ಈ ದುಷ್ಟ ಸಮಾಜದಾಗ ಏನ್ ಮಾಡ್ತಾರಲ್ಲ ಇದನ್ನೆಲ್ಲ ತನಿಖೆ ಮಾಡಿ ಹೋಗ್ಬೇಕಂತ ಬಂದಾನಿ.
ಶೆಲಿಟ್
ನಿನ್ನ ಮಗಳನ್ನ ರವಿಗೆ ಕೊಟ್ಟ ಬಿಡ.
ಇದಕ್ಕ ಆತ ನೋಡಪ್ಪ ದೋಸ್ತಿ ಅಂದ್ರ. ನೀನ ಹೇಳಿದಿ ಅದೊಂದ್ ಚಲೋ ಆತ. ನನ್ನ ಮಗಳ ಅವಂಗ ಕೊಟ್ಟು ಮದ್ವಿ ಮಾಡ್ತ ನೋಡ.
ಶೆಲಿಟ್ ಹೊಡಿ ಮಾವ, ಅವಂಗ ಶೆಲಿಟ್ ಹೊಡಿ, ಸಿಐಡಿ ಅದ ನಾವು.
ಸೆಲ್ಯೂಟ್ ನಾ ಯಾಕೆ ಹೊಡಿಲಿ ಓ ಮಗಳ? ನನ್ನ ಮಗಳನ್ನ ಕೊಡಾತನ ಬಂಗಾರ ಅಂತ ಅಂದ, ನೀ ನನಗ್ ಸೆಲ್ಯೂಟ್ ಹೊಡಿ.
ಅವ್ ಹೊಡಿ ನನಗಲ್ಲ.
ಆಯ್ತು ಬಿಡಪ್ಪ, ಮುಂದಿತ್ತು ನನಗೂ ಅಂತಂಬ್ರ ನನಗೂ ಅಂತಂಬ್ರ ಯಾರು ಇರ್ಲಿಲ್ಲ, ಕಡೆಗೆ ನೀನ್ಯಾರು ನನಗ ಅಂತಂಬ್ರಾಗಿ ಸಿಕ್ಕಿ ಮುಂದಿತ್ತು ನೀನ ಮದ್ವಿ ಮಾಡಿ ಕೊಟ್ಟು ಬಿಡ.
ಆ ತಳವ ಆಗಕ್ಕೆ ಮದುವೆ ಅವನು.
ಯಾವಾರ
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ದೇವಕ್ಕೆ ನೆರಳು ದೇಹಕ್ಕೆ ಕೊರಳು ನಾನಾಗಲೆಂದು ಅರಸುತ್ತಿದೆ ಈ ರಕ್ಷಾ ಬಂಧನ, ರಕ್ಷಾ ಬಂಧನ. ತೋರ್ ತೋರ್ ಮಾಲಿ ತಗೋರಿ.
ಮಾಲಿ ತಗೋರಿಪ್ಪ, ಇಪ್ಪತ್ತು ರೂಪಾಯಿದು
ಕಡೆಕ್ ನಾಯಾರ ಮಾಡಿಸ್ಕೊಂಡ್ ಬರ್ತೀನಿ ಸಿರೋದಿಂದ.
ಮಾಲಿ ತುಟ್ಟಿದೈತ್ರಿ.
ನೋಡಲ್ಲಿ ಅದು ಅದು ಹೆಂಗ್ ಮುಕ್ಕೊಂಡ್ಬಿಟ್ಟೈತಿ ಮಾಲಿ.
ಏ ಐತಿ ಐತಿ
ಅವ್ ನಿನಗ ಅಣ್ಣ ಅದ, ನೀ ಅಣ್ಣ ಅನ್ಬೇಡ ಅವಂಗ. ಅಪ್ಪ ಬಾರಪ್ಪ, ಆಶೀರ್ವಾದ ಮಾಡ.
ಮಾಡಪ್ಪ ಹೆಸರದ.
ಮಗಳ ಅಂತೂ ಇಂತೂ ಮದುವೆ ಆದಿ.
ಏನಪ್ಪ ಆತಪ್ಪ, ವರದಕ್ಷಿಣೆ ಅದು ಕೊಟ್ಟಿಲ್ಲ,
ವರದಕ್ಷಿಣೆ ಹೆಂಗ್ ಕೊಲಿ ನೀನು? ನಾನು ಮದ್ವಿ ಮಾಡ್ಕೋಬೇಕಂತ ಮಾಡೇ ನೀನ.
ಏ ಮಾವ, ಏ ಮಾವ, ಎಲ್ಲಾ ಬಗೆ ಹರಿದೈತಿ.
ಇನ್ನ ಮದ್ವಿ ಮಾಡ್ಕೊಂಡ್ರ ಸೆಟ್ಟಿನಿ.
ಇನ್ನು ಮದುವೆ ಆಗಿ ಎಲ್ಲಿ ಹೋಗವ ಹನಿಮೂನ್ಗೆ ಎಲ್ಲಿ ಹೋಗೋದು, ಏನು ಸುದ್ದಿ ಇಲ್ಲ. ನಮ್ಮನ್ನ ಕಳ್ಸು ಪ್ಲಾನ್ ಮಾಡ್ಬೇಕು. ನೀ ನೀ ಇಟ್ಟ ವಯಸ್ಸಿನ್ಯಾಗ ಅದು ಇದು ಆಗ್ಬೇಕಲ್ಲ, ಏನದ
ಏಯ್ ನಮ್ಮ ಅಪ್ಪ ಇನ್ನ ಮದುವೆ ಆದ್ರ ನಾಲ್ಕ್ ಮಂದಿ ಮಕ್ಳು ಹಡಿಯುವಂಗ ತಾಕತ್ತೈತಿ. ಯಾಕ ನಮ್ಮ ಅಪ್ಪಗೆ ಯಾಕ ನಾಕತ್ತಿ?
ಐತ್ ಐತಿ ತಾಕತ್ ಐತಿ ಅಪ್ಪನ ಕಡೆ.
ಅಪ್ಪ ನಡಿಪ, ಎಲ್ಲಾನೇ ರೆಡಿ ಮಾಡಿ ನಡಿ, ಕಾಟಾಗಾದಿ ನಾವ್ ಪಟ್ನ ದೇವ್ರಿಗೆ ಹೋಗಿ ಬಂದ್ಬಿಡ್ತೀವಿ.
ಆತವ ಮಗಳ, ಆತವ ಮಗಳ, ನೀ ಅನ್ಕೊಂಡ್ ಹಂಗ ಮದ್ವಿನೂ ಆತು, ಎಲ್ಲ ಆತು. ಮತ್ತೇನ
ಆಯ್ತನ ಹೋಗಿ ಬರ್ಲ ನಾ.
ಏ ನಿನ್ರ ಅಣ್ಣ, ಓ
ನೀ ಅಣ್ಣ ಅವಂದ ಅವ್ರ ಜೀವ ತಿಳಿದಾಡವ.
ಪಾಪ ಮನ್ಸಿಗೆ ನೋವು ಮಾಡ್ಕೊಂಡು ಹೋದವ.
ಒಂದ್ ಫ್ಯಾಮಿಲಿ ಸಾಂಗ್ ಮುಗೀರಿ ಅಟ್ಟ.
Family song
ಪಪ್ಪ ಅದಲ್ಲ, ಪಪ್ಪ ಇಲ್ಲೇ ಅದಾನ. ಮತ್ತೆ ಇವನು ಇವನು ಮೂರ್ ನಾವು ದಡಲ್ ಪಡಲ್ ಡ್ಯಾನ್ಸ್ ಮಾಡುದು, ಇವ್ ಮಾನಸಿಕ ಹೋಗುದು ಬ್ಯಾಡ.
ಫ್ಯಾಮಿಲಿ ಫ್ಯಾಮಿಲಿ ಸಾಂಗ್.
ಒಂದ್ ಫ್ಯಾಮಿಲಿ ಸಾಂಗ್. ಪಪ್ಪ ಹೋದೇನ ಹೋದಾವ.
ನನ್ ನಡಿ ಬಾ, ಹೋಗುನು ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗುನ್ ಬಾ.
ಏನ ಏನ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ. ಏನ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತಿದಿ ಯಾವ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ಹರೆಯ ನಿನ್ನದು ಒಳಗಾಗ ಸೇರುಣ. ಕಣ್ಣ ಮಾಟಕ ಕಣ್ಣ ನೋಟಕ ಆಗರದಾಳಿ ಹೆಣ. ಮರೆಯಾದೆ ನೀ ಬಳಕುತ್ತ ಕನಸಲ್ಲಿ ನನ್ನ ಕುಣಿಸುತ್ತ ಬಿಡದಂಗ ನಿನ ಹುಡುಕುತ್ತ ತಡೆಯಂಗ ಓಡಾಡುತ್ತ ಯಾವ ಗಳಿಗೆಗ ಹೇಳ ನೀ ಹುಟ್ಟಿ ಬೀಳುವಂಗ ಅಲ್ಲಿನ ದೃಷ್ಟಿ ನಿನ್ನ ಮ್ಯಾಲನು ರಕ್ತ ಕಟ್ಟಿ ಬರಬ್ಯಾಡ ನನ್ನ ಬಣ್ಣದ ಚಿಟ್ಟಿ ಆಡುತ್ತಾ ತಲೆ ಕೆಡಸಿದಿ ಆಗವಲ್ಲಿ ಬೆಟ್ಟಿ. ಏನ ಚಂದ ಹುಡುಗಿ ಏನ ಚಂದ ಏನ ಚಂದ ಕಾಣತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ಹರೆಯ ನಿನ್ನಲಿ ಗಂಗಾನ ಸೇರುಣ. ಮೈಯ ಮಾಟಕ ಕಣ್ಣ ನೋಟಕ ಆಗರದಾಳಿ ಹೆಣ.
ಬಾ ದೇವಸ್ಥಾನಕ್ಕೆ ಹೋಗುನ್ ಬಾ ಪಟ್ಟ.